ಬಾರಿ ಆಯುಕ್ತರು ಭೇಟಿಯಾಗಿದ್ದೀರಾ. ಇವತ್ತು ಒಂಟಿ ಮನೆ 4 ವರ್ಷದಿಂದ ನೆನೆಗುದಿದ್ದೀವಿ. ಇವತ್ತು ಏನು ಹೇಳ್ತೀರಾ ಸರ್ ಹೊಸದು?
ಕುಶೋಗಿರಿನಾಥ್ ಅವರು ಸ್ಟಾರ್ಟಿಂಗಲ್ಲಿ ಬಂದಾಗಲೇ ಒಂದು ಪತ್ರ ಕೊಟ್ಟೆ, ಸರ್, 2 ವರ್ಷದಿಂದ ಏನು ಕ್ರಿಯೋಜನೆ ಜಾರಿಗೆ ತಂದಿದ್ದೀರಿ, ಕ್ರಿಯೋಜನೆ ಮಾಡಿದ್ದೀರಿ, ಆದರೆ ಅನುಷ್ಠಾನ ಮಾಡಿಲ್ಲ ಅಂತೇಳಿ ನಾನು ಪತ್ರವನ್ನು ಕೊಟ್ಟೆ. ನಾನು ಅದನ್ನು ಇಮಿಡಿಯೇಟು ಜಾರಿ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ವಲಯ ಆಯುಕ್ತರಿಗೂ ಡೈರೆಕ್ಷನ್ ಕೊಟ್ಟೆ. ಅದಾದಮೇಲೆ ತಾದ ನಂತರ ಅದನ್ನು ಯಾವುದೇ ರೀತಿ ಏನೂ ಮಾಡದೆ ಸುಮ್ಮನೆ ಹಂಗೇ ನೆನೆಗುತ್ತಿಗೆ ಆಗೋಯ್ತು ಅದು. ಅದಾದಮೇಲೆ ವಿಶೇಷ ಆಯುಕ್ತರು ಕಲ್ಯಾಣರವರು ತಿರ್ಗಾ ಒಂದು ಪತ್ರನ ಹೊರಡಿಸಿದ್ರು. 24 ಗಂಟೆ ಒಳಗಡೆ, ಅಂದರೆ 24 ಗಂಟೆ ಒಳಗಡೆ ಯಾರು ಅರ್ಜಿಗಳು ಹಾಕಿರ್ತಾರೆ ಅವ್ರ ಅರ್ಜಿಗಳು ಹಾಕಿರೋ ಏನಕ್ಕೆ ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಡೈರೆಕ್ಷನ್ ಕೊಟ್ಟರು. ಅದಾದಮೇಲೆ ಅವರು ವಿಶೇಷ ಆಯುಕ್ತರು ಕಲ್ಯಾಣವರು ರೆಡ್ಡಿ ಅವರು ಟ್ರಾನ್ಸ್ಫರ್ ಆಗಿ ಹೋದರು. ಅದಾದಮೇಲೆ ಹೊಸ ಇವರು ಕಲ್ಯಾಣಾಧಿಕಾರಿ ಬಂದರು. ಅವರು ಯಾವುದನ್ನು ಚಾಲನೆಗೆ ತಗೊಂಬಂದಿಲ್ಲ. ತಿರ್ಗಾ ಮೊನ್ನೆ ಬಂದ್ಬಿಟ್ಟು ಮೊನ್ನೆ ಆಯುಕ್ತರು ವಲಯದ ಕಡೆ ಅಂತೇಳಿ ಕಾರ್ಯಕ್ರಮದಲ್ಲಿ ಏನು ಮಾಡಿದೆ, ನಾನು ತಿರ್ಗಾ ಆಯುಕ್ತರಿಗೆ ನಾನು ಈ ರೀತಿ ಪಶ್ಚಿಮ ವಲಯದಲ್ಲಿ ಅರ್ಜಿಗಳು ಕೊಟ್ಟರು ಕೂಡ ಅರ್ಜಿಗಳನ್ನ ಪರಿಗಣನೆಗೆ ತಗೊತ ಇಲ್ಲ, ಕಾಲ ಕಾಲಕ್ಕೆ ಏನು ಮಾಡಬೇಕು ಅದನ್ನು ವರ್ಕ್ ಆರ್ಡರ್ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಹಾಗಾಗಿ ಅದನ್ನು ಪರಿಶೀಲನೆ ಮಾಡಿ ದಯವಿಟ್ಟು ಕೊಡಿ ಅಂತೇಳಿ ಮನವಿ ಕೊಟ್ಟೆ. ಆ ಆಧಾರದ ಮೇಲೆ ಏನಾಯಿತು, 21, 22, 22, 23, 23, 24 ಅರ್ಜಿಗಳು ಏನು ಕೊಟ್ಟಿದ್ದಾರೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಯಾರ್ಯಾರು ಮನೆಗಳು ಕಟ್ಟಿದ್ದಾರೆ ಮತ್ತು ಕಟ್ಟಿಲ್ಲ ನೋಡಿ ಪರಿಶೀಲನೆ ಮಾಡಿ ಅವರ ಅರ್ಜಿಗಳಿಗೆ ಏನಿದೆ ಅದನ್ನು ಕಾರ್ಯಾದೇಶನ ಕೊಡೋದಕ್ಕೆ ಕಾರ್ಯರೂಪಕ್ಕೆ ತನ್ನಿ ಅಂತೇಳಿ ಡೈರೆಕ್ಷನ್ ಕೊಟ್ಟರು. ಡೈರೆಕ್ಷನ್ ಕೊಟ್ಟಾದ ಮೇಲೆ ಕೆಲವೊಂದು ಅಧಿಕಾರಿಗಳು ಏನು ಮಾಡಿದ್ದಾರೆ, ಸೋಂಬೇರಿಗಳು ಹೋಗಿ ಮನೇನ ಪರಿಶೀಲನೆ ಮಾಡಿಲ್ಲ, ಸ್ಥಳ ಪರಿಶೀಲನೆ ಮಾಡಿಲ್ಲ, ಕುತ್ಕೊಂಡಿರೋ ಜಾಗದಲ್ಲೇ ಹೋಯ್ತಾರೆ. ಯಾರೋ ಒಂದು ಇನ್ಸ್ಪೆಕ್ಟ್ರು ಮತ್ತು RIO ಮತ್ತು ಇಲ್ಲಾಂದರೆ ಒಂದು ವರ್ಕ್ ಇನ್ಸ್ಪೆಕ್ಟ್ರು ಇವ್ರು ಹೋಗಿ ಏನು ಮಾಡ್ತಾರೆ, ಹೋಗ್ತಾರೆ, ಮಾಜರ್ ಮಾಡ್ಕೊಂಡು ಬಂದಿದ್ದೀವಿ ಅಂತೇಳಿ ರಿಪೋರ್ಟ್ ಕೊಡ್ತಾರೆ. ಆ ಬೇಸಿಕ್ ಮೇಲೆ ಇವ್ರು ಕಮಿಟಿ ಮಾಡಿದ್ದಾರೆ. ಕಮಿಟಿ ಮಾಡಿಬಿಟ್ಟು ಫಲಾನುಭವಿಗಳು ಆಯ್ಕೆ ಮಾಡೋದಾ ಬೇಡವಾ ಅಂತ ಡಿಸೈಡು ಮಾಡೋದಿಲ್ಲ, ಪರಿಶೀಲನೆ ಮಾಡೋದಿಲ್ಲ. ಏಕಾಏಕಿ ಅವರ ಹಾಕಿರೋ ಅರ್ಜಿನ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿ ಈ ರೀತಿ ಒಂದು ಈಗ ಒಂದು ಆಗಿದೆ. ನನ್ನ ಕಣ್ಣು ಮುಂದೆ ಈಗ ಕಾಣಿಸಿರೋದು ಒಂದು, ಹಿಂದೆ ಎಷ್ಟಾಗಿದೆಯೋ ಗೊತ್ತಿಲ್ಲ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಆಯುಕ್ತರಿಗೆ, ಈಗ ಬಂದಿರೋ ಆಯುಕ್ತರಿಗೆ ಏನು ಹೇಳ್ತಾ ಇದ್ದೀನಿ, ದಯವಿಟ್ಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಸೌಲಭ್ಯಗಳು ಸಿಕ್ಕೋದೇ ನಮಗೆ ಅದು ಮರಚಿಕೆ. ಅಂಥದ್ರಲ್ಲಿ ನಾವು ಅರ್ಜಿ ಹಾಕಿರೋದನ್ನು ನೀವು ಏನೂ ಪರಿಶೀಲನೆ ಮಾಡದೆ ಏಕಾಏಕಿ ಅದನ್ನು ನಿರ್ಲಕ್ಷ್ಯ ಮಾಡಿ ಅದನ್ನು ರಿಜೆಕ್ಟ್ ಮಾಡೋದು ಅದು ಸರಿ ಇಲ್ಲ.
ಸರ್, ಇವತ್ತು ಆಡಳಿತ ಅಧಿಕಾರಿಗಳು ಈ ಭಾಗದಲ್ಲಿ ಯಾಕೆ ಸರ್ ಸಮಸ್ಯೆಗಳು ಸುಮಾರು 4 ವರ್ಷದಿಂದ ಎಲ್ಲ ನಿಮ್ಗೆ ಇದೊಂದೇ ಅಲ್ಲ, ಎಲ್ಲ ಇದರಲ್ಲೂ ಇದೇ ಪ್ರಾಬ್ಲಮ್ ಇದೆಯಲ್ಲ.
ಸರ್, ಅವ್ರಿಗೆ ಬೇಕಾಗಿರೋದು ಏನು ಗೊತ್ತಾ? ಪರ್ಸೆಂಟೇಜು. ಇದರಲ್ಲಿ ಪರ್ಸೆಂಟೇಜ್ ಕೊಡೋದಿಲ್ಲ ಯಾರು, ಪರ್ಸೆಂಟೇಜ್ನ ಫಿಕ್ಸ್ ಮಾಡೋದಿಲ್ಲ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಕಾಮಗಾರಿಗಳು ಯಾವ ಕಾಮಗಾರಿಗಳಿಗೆ ಪರ್ಸೆಂಟೇಜ್ ಕೊಡ್ತಾರೆ, ಆ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿರ್ತಾರೆ. ಪರ್ಸೆಂಟೇಜ್ ಇಲ್ಲ ಅಂದರೆ ಆ ಕಾಮಗಾರಿಗಳನ್ನ ಯಾವುದೇ ಕಾರಣಕ್ಕೂ ಚಾಲನೆ ಕೊಡೋಲ್ಲ. ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಯಾರು ಪರ್ಸೆಂಟೇಜ್ ಫಿಕ್ಸ್ ಮಾಡಲ್ಲ. ಅದರಿಂದಲೇ ಕಲ್ಯಾಣ ಕಾರ್ಯಕ್ರಮಗಳು ನೆನೆಗುದಿಗೆ ಬಿದ್ದಿರೋದು.
ಅದು ಸ್ವಲ್ಪ ಜೂಮ್ ಮಾಡು. ಇದು ಪಶ್ಚಿಮ ವಲಯದಲ್ಲಿ ಯಥೇಚ್ಛವಾಗಿ ಕಾಡ್ತಾ ಇದೆಯಲ್ಲ ಸರ್, ಬೇರೆ ಹಾಂ
ನಡೀತಾ ಇದೆ. ಆದರೆ ಪಶ್ಚಿಮದಲ್ಲಿ ಎತ್ತಿ ಕಾಣ್ತಾ ಇರೋದು ಏನಕ್ಕೆ ಅಂದರೆ ಕಾರಣ ಇಲ್ಲಿ ಸಮಸ್ಯೆಗಳನ್ನ ನಾವು ನೋಡ್ತಾ ಇರೋದ್ರಿಂದ ನಮಗೆ ಎತ್ತಿ ಕಾಣ್ತಾ ಇದೆ. ಅಲ್ಲಿ ಯಾರು ನೋಡ್ತಾ ಇಲ್ಲ, ಅವ್ರವ್ರ ಸಮಸ್ಯೆಗಳು ಅವ್ರವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ದಲಿತರ ಬಗ್ಗೆ ಯಾರು ನೋಡೋರು ಕಾಲೇಜು ಯಾರಿಗೂ ಇಲ್ಲ, ಅಷ್ಟೊಂದು ತಾಳ್ಮೆನೂ ಇಲ್ಲ, ಯಾರಿಗೂ ಅಷ್ಟೊಂದು ಸಮಯನೂ ಇಲ್ಲ.
ಸರ್, ಇವಾಗ ಒಟ್ಟಾರೆ ಏನು ಹೇಳ್ತೀರಾ ಸರ್ ನೀವು ಇದ್ರ ಮೂಲಕ?
ಇದ್ರ ಮೂಲಕ ಹೇಳೋದಿಷ್ಟೇ, ನಮ್ಮ SCP TSP ಅನುದಾನ ದುರುಪಯೋಗ ಆಗ್ತಾ ಇದೆ ಅಂತೇಳಿ ಬರ್ಕೊಳೋದಲ್ಲ, ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾರೆಲ್ಲೆಲ್ಲ ವಿರೋಧ ಪಕ್ಷಗಳು ಬರ್ಕೊತಾ ಇದೆ.
ಏನು
ಆದರೆ ಇಲ್ಲೇ ಕಲ್ಯಾಣ ಕಾರ್ಯಕ್ರಮಗಳು ಜಾರಿಗೆ ಬರ್ತಾ ಇಲ್ಲ. ಎಷ್ಟೋ ಒಂದು ಸ್ಕೀಮ್ಗಳು ಸತ್ತೋಗಿದೆ. ಇವತ್ತವರೆಗೂ ಸ್ವಾವಲಂಬನೆ ಯೋಜನೆ ಅಡಿಯಲ್ಲಿ ಒಂದೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರೆಗೂ ಒಂದೇ ಒಂದು ರೂಪಾಯಿ ಸಹಾಯಧನನ ಇಲ್ಲಿ ಹಂಚಿಕೆ ಮಾಡಿಲ್ಲ. ಎಲ್ಲ ಆಯಿತು, ಎಲ್ಲ ಮರೀಚಿಕೆ ಆಗೋಯ್ತು. ಎಲ್ಲ ಆ ದುಡ್ಡು ಏನಾಗ್ತಾ ಇದೆ? ಬಜೆಟಲ್ಲಿ ಅಲೋಕೇಶನ್ ಆಗ್ತಾ ಇದೆ, ಏನು ಕ್ರಿಯೆ ಯೋಜನೆ ಅನುಷ್ಠಾನ ಮಾಡ್ತಾ ಇದ್ದಾರೆ. ಆದರೆ ಮಾತ್ರ ಒಬ್ಬ ಫಲಾನುಭವಿ ಒಬ್ಬನ್ನು ಕೂಡ ಆಯ್ಕೆ ಮಾಡದೆ ಅದನ್ನು ನೆನೆಗುತ್ತಿಗೆ ಹಾಕಿ ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ಮುಂದಿನ ದಿವಸದಲ್ಲಿ ಏನು ಕ್ರಮ ತಗೋತೀರಾ ಸರ್ ವಿರುದ್ಧ?
ಮುಂದಿನ ದಿವಸದಲ್ಲಿ ನಾವು ರಾಜ್ಯಪಾಲರಿಗೆ ಹೋರಾಟ ಮುಖಾಂತರ ಅರ್ಜಿ ಕೊಡೋದಕ್ಕೆ ನಾವೇನು ಬೇಕೋ ಅದನ್ನು ಕ್ರಮ ತಗೊಳ್ಳೋದು.